ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Dhanya's vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಆಷಾಢ ಮಾಸ ಇರೋದ್ರಿಂದ ಮನೇಲಿ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಮನೆ ಏನಿರುತ್ತೆ ಅಲ್ವಾ, ಆ ಡೋರ್ ಮೇಲೆ ಈ ಥರ ಸ್ವಸ್ತಿಕ್ ಚಿತ್ರೆಯನ್ನು ಬರೆಯೋದ್ರಿಂದ ಮನೆಗೆ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಇರುತ್ತೆ ಅಂತ ಹೇಳ್ಬೋದು. ನಾನು ಕೂಡ ಆಷಾಢ ಮಾಸ ಇರೋದ್ರಿಂದ ಸ್ವಸ್ತಿಕನ್ನು ಬರೆಯೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ನೆಕ್ಸ್ಟ್ ಇಲ್ಲಿ ನಾನು ಹೊಸ್ಲು ಪೂಜೆ ಮಾಡ್ಕೊಳ್ಳೋಕ್ಕೆ ಹೊಸ್ಲನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಹೊಸಲೆಲ್ಲ ನೀಟಾಗಿ ರೆಡಿ ಮಾಡ್ಕೊಂಡಿದ್ದಾಗಿದೆ. ಈಗ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಹೇಳಿ ದೇವ್ರ ಮನೆಗೆ ಬಂದೆ. ಪೂಜೆಗೆ ಬೇಕಾಗಿರೋ ಐಟಮ್ಸು ಮತ್ತು ಡೆಕೋರೇಷನ್ ಎಲ್ಲ ರೆಡಿ ಮಾಡಿ ಇಟ್ಟುಕೊಂಡು ಪೂಜೆಗೆ ಕೂತ್ಕೊಳ್ತಾ ಇದ್ದೀನಿ. ದೀಪ ಹಚ್ಚುವಾಗ ಈ ಒಂದು ಶ್ಲೋಕನ ಪಠಿಸಿ ನೀವು ನೋಡಿ, ಎಷ್ಟೋ ಪಾಸಿಟಿವ್ ವೈಬ್ಸ್ ಅನ್ನೋದು ನಿಮ್ಮ ಮನೆಯಲ್ಲಿ ಇರುತ್ತೆ ಅಂತ ಹೇಳ್ತೀನಿ. ಆ ಮಂತ್ರನ
ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ.
ಈ ಒಂದು ಶ್ಲೋಕನ ಮನೆಯಲ್ಲಿ ಪಠನೆ ಮಾಡ್ತಾ ಬನ್ನಿ, ಎಷ್ಟು ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಅನ್ನೋದು ಇರುತ್ತೆ ಅಂತ ನಿಮಗೇ ಗೊತ್ತಾಗುತ್ತೆ. ದಿನೇ ದಿನ ಕಳೀತಿದ್ದಾಗೇ ನಿಮ್ಮಲ್ಲಿರುವಂತಹ ಕಷ್ಟಗಳು, ಮನೇಲಿ ಜಗಳ ಕಲಹ ಆಗಿರ್ಬೋದು, ಎಷ್ಟೋ ಕಡಿಮೆ ಆಗ್ತಾ ಬರುತ್ತೆ ಅಂತ ಹೇಳ್ತೀನಿ. ಈಗ ನಾನು ದೇವಸ್ಥಾನಕ್ಕೆ ನಿಂಬೆಹಣ್ಣಿನ ದೀಪನ ಹಚ್ಚೋಣ ಅಂತ ಹೇಳಿ ಬೇಕಾಗಿರೋ ಐಟಮ್ಸ್ ಎಲ್ಲ ತಗೊಂಡು ಹೊರಡ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಿಂಬೆಹಣ್ಣಿನ ದೀಪನ ಹಚ್ಚಿ ದೇವಿನ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳಿ ಹೊರಡ್ತಾ ಇದ್ದೀನಿ. ದೇವಸ್ಥಾನ ತಲುಪಿದ್ದಾಯಿತು. ಕೈಕಾಲು ತೊಳ್ಕೊಂಡು
ನಾವು ಏನು ಪೂಜೆ ಸಾಮಾನು ತೊಗೊಂಡೋಗಿದ್ವಿ ಅಲ್ವಾ, ಅದಕ್ಕೂ ಕೂಡ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ದೇವಸ್ಥಾನದ ಒಳಗಡೆ ಹೋಗ್ತಾಯಿದ್ದೀನಿ. ಮೊದಲಿಗೆ ಹೋಗಿ ನಿಂತ್ಕೊಂಡು ಅಮ್ಮನ ಹತ್ರ ಕೇಳ್ಕೊಬೇಕು, ಈ ಥರ ನಾನು ದೀಪನ ಹಚ್ಚೋಕ್ಕೆ ಅಂತ ಹರಕೆನ ಹೊತ್ಕೊಂಡಿದ್ದೀನಿ ಅಮ್ಮ, ನಮಗೆ ಈ ಥರ ಬೇಡಿಕೆ ಆಗಬೇಕಿತ್ತು ಅಂತ ಹೇಳಿ ನಿಮ್ಮ ಮನಸ್ಸಿನ ಸಂಕಲ್ಪ ಏನಿತ್ತು ಅದನ್ನು ಬೇಡಿಕೊಂಡು ದೀಪನ ಹಚ್ಚೋಕ್ಕೆ ರೆಡಿ ಮಾಡ್ಕೊಂಡು. ನಿಂಬೆಹಣ್ಣಿನ ದೀಪನ ಹಚ್ಚೋಕ್ಕೆ ಏನೇನು ಬೇಕಾಗಿತ್ತು ಐಟಮ್ಸ್ ಎಲ್ಲ ತಂದಿದ್ದೆ. ನಾನು ಕೂಡ ಇವಾಗ ದೀಪನ ಹಚ್ಚೋಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಿಂಬೆಹಣ್ಣನ್ನು ಕಟ್ ಮಾಡಿ ಈ ಥರ ಸಿಪ್ಪೆನ ನೀಟಾಗಿ ತೆಗೆದು ಇಟ್ಕೊಂಡು ಒಂದು ತಟ್ಟೆಗೆ ಮೊದಲಿಗೆ ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆ, ಸ್ವಲ್ಪ ಹೂವು ಇಷ್ಟನ್ನು ಹಾಕ್ಕೊಂಡು ಆ ತಟ್ಟೆ ತುಂಬ ಅಕ್ಕಿಯನ್ನು ಹಾಕ್ಕೊಳ್ಬೇಕಾಗುತ್ತೆ. ನೀಟಾಗಿ ಈ ಥರ ಅಕ್ಕಿನ ಹಾಕ್ಕೊಂಡು ದೀಪ ಸಮತಟ್ಟಾಗಿ ಕೂರೋ ಹಾಗೆ ನಾವು ಕೈಯಲ್ಲೇ ಈ ಥರ ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ಸಮತಟ್ಟಾಗಿ ಮಾಡ್ಕೊಬೇಕು. ಆ ಸಮತಟ್ಟಾಗಿ ಮಾಡಿರೋ ಅಕ್ಕಿ ಮೇಲೆ ರಿಂಗ್ ಫಿಂಗರ್ ಇರುತ್ತಲ್ವ, ಉಂಗುರದ ಬೆರಳು, ಅದರಲ್ಲಿ ನಾನು ಶ್ರೀಂ ಅನ್ನುವಂತಹ ಬೀಜಾಕ್ಷರವನ್ನು ಬರ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಅದನ್ನು ಬರ್ಕೊಂಡಾದ ನಂತರ ಆ ಅಕ್ಕಿ ಮೇಲೆ ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆ ಇಷ್ಟನ್ನು ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದಂತಹ ನಿಂಬೆಹಣ್ಣಿನ ದೀಪನ ನೀಟಾಗಿ ಈ ಥರ ಒರೆಸ್ಕೊಂಡ್ಬಿಡ್ಬೇಕು. ನೀರೇನಾದರೂ ಇತ್ತು ಅಂತಂದರೆ ಚಟಪಟ ಅಂತ ಸಿಡಿಯೋಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ಈ ಥರ ನೀಟಾಗಿ ಒಂದು ಸರ್ತಿ ಕ್ಲೀನ್ ಮಾಡಿ ಇಟ್ಕೊಂಡೆ. ನೆಕ್ಸ್ಟ್ ನಾನಿಲ್ಲಿ ಪ್ರತಿಯೊಂದು ನಿಂಬೆಹಣ್ಣಿನ ದೀಪಕ್ಕೂ ಅರಿಶಿಣ ಕುಂಕುಮನ ಇಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಎರಡು ಬತ್ತಿನ ಒಂದು ಬತ್ತಿಯಾಗಿ ಮಾಡಿಕೊಂಡು ತುಪ್ಪದ ದೀಪದು ಬತ್ತಿ ಏನಿರುತ್ತೆ ಅಲ್ವಾ, ಅದನ್ನು ಎರಡು ಬತ್ತಿನ ಒಂದು ಬತ್ತಿಯಾಗಿ ಮಾಡಿಕೊಂಡು ಹಾಕ್ಕೊಬೇಕು. ಒಂಟಿ ಬತ್ತಿಯನ್ನು ಹಾಕಿ ದೀಪವನ್ನು ಹಚ್ಚಬಾರ್ದು. ಈಗ ನಾನಿಲ್ಲಿ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ದೀಪಕ್ಕೆಲ್ಲ ತುಪ್ಪನ ಈ ಥರ ಹಾಕ್ಕೊಂಡಾದ ನಂತರ ಬತ್ತಿಗೆ ನೀಟಾಗಿ ತುಪ್ಪ ಹಿಡಿಯೋ ಥರ ಈ ಥರ ಕೈಯಲ್ಲೇ ಹಚ್ಕೊಂಡು ನೀಟಾಗಿ ಬತ್ತಿನ ತೇವ ಮಾಡ್ಕೊಳ್ಬೇಕು. ನೀಟಾಗಿ ಈ ಥರ ತೇವ ಮಾಡ್ಕೊಂಡಾದ ನಂತರ ನಾನು ಹೂವಿನಿಂದ ಅಲಂಕಾರವನ್ನು ಮಾಡ್ಕೊಳ್ತಾ ಇದ್ದೀನಿ. ಕೆಂಪು ಹೂವಿನಿಂದ ನಾನು ಈ ಥರ ಡೆಕೋರೇಷನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಲಿಕ್ಕೂ ಚೆನ್ನಾಗಿ ಕಾಣಿಸುತ್ತೆ ದೀಪ, ಮತ್ತು ಅಮ್ಮನವ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ನೀಟಾಗಿ ಈ ಥರ ರೆಡಿ ಮಾಡಿ ಇಟ್ಕೊಂಡು ನಾನು ದೀಪವನ್ನು ಹಚ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾವು ದೀಪನ ಹಚ್ಕೊಂಡು ನಮ್ಮ ಮನಸ್ಸಿನಲ್ಲಿ ಏನು ಬೇಡಿಕೆ ಇತ್ತೋ ಅದನ್ನು ಈ ಥರ ಈಡೇರಿಸ್ಕೊಡು ತಾಯಿ, ನಾನು ಈ ಥರ ನಿನಗೆ ಸೇವೆ ಮಾಡ್ತೀನಿ ಅಂತ ಮನಸ್ಸಲ್ಲೇ ಕೇಳಿಕೊಂಡು ಬೇಡಿಕೊಂಡು ಪೂಜೆನ ಮಾಡ್ಕೊಬೇಕು. ಒಂದು ಸರ್ತಿ ಗಂಧದ ಕಡ್ಡಿಯಲ್ಲಿ ಪೂಜೆ ಮಾಡ್ಕೊಂಡಾದ ನಂತರ ದೇವಿಗೆ ಈ ಥರ ದೀಪನ ಈ ಥರ ಕೈಯಲ್ಲಿ ತೋರಿಸ್ಬಿಟ್ಟು ದೇವಿದು ಗುಡಿ ಏನಿರುತ್ತೆ ಅಲ್ವಾ, ಅಲ್ಲಿ ಪ್ರದಕ್ಷಿಣೆಯನ್ನು ಹಾಕ್ಕೊಳ್ಬೇಕು. ನೆಮ್ಮದಿಯಾಗಿ ನಿಧಾನಕ್ಕೆ ನಿಮ್ಮ ಮನಸ್ಸಿನ ಬೇಡಿಕೆ ಏನಿತ್ತೋ ಅದನ್ನು ಕೇಳ್ಕೊಳ್ತಾ ತಾಯಿಗೆ ಈ ಥರ ನಿಧಾನಕ್ಕೆ ಆರತಿಯನ್ನು ಮಾಡ್ಕೊಳ್ಳಿ. ಪ್ರತಿಯೊಂದು ಸುತ್ತು ಸುತ್ತಾದ ನಂತರನೂ ಈ ಥರ ದೇವಿಗೆ ಆರತಿಯನ್ನು ಮಾಡಿಕೊಂಡು ನಿಮ್ಮ ಮನಸ್ಸಿನ ಬೇಡಿಕೆನ ತಾಯಿ ಹತ್ರ ಇಟ್ಟು ಕೇಳ್ಕೊಳ್ಳಿ. ಮಕ್ಕಳು ಕೇಳೋದನ್ನು ತಾಯಿ ಯಾವತ್ತೂ ಇಲ್ಲ ಅಂತ ಹೇಳೋದಿಲ್ಲ.
ನಾವು ಕೂಡ ನೆಮ್ಮದಿಯಾಗಿ ಪೂಜೆನ ಮುಗಿಸ್ಕೊಂಡ್ವಿ. ನೆಮ್ಮದಿಯಾಗಿ ತಾಯಿ ಗುಡಿ ಹತ್ರ ಸುತ್ತಿ, ನನ್ನ ಬೇಡಿಕೆ ಈ ಥರ ಇದೆ ತಾಯಿ, ನೀವು ಈಡೇರಿಸ್ಕೊಡಿ ದಯಮಾಡಿ ಅಂತ ಕೇಳಿಕೊಂಡು ತಾಯಿಗೆ ನಾನು ಕೈನ ಮುಕ್ಕೊಂಡು ನಿಧಾನಕ್ಕೆ ಪ್ರದಕ್ಷಿಣೆಯನ್ನು ಮುಗಿಸ್ಕೊಂಡೆ. ಪ್ರದಕ್ಷಿಣೆ ಹಾಕುವಾಗ ಯಾವಾಗ್ಲೂ ಸ್ವಲ್ಪ ನಿಧಾನಕ್ಕೆ ಹಾಕಿ, ದೀಪ ಆರೋಗುವಂತಹ ಚಾನ್ಸಸ್ ಇರುತ್ತೆ. ಗಾಳಿ ಬಡಿತಕ್ಕೆ ದೀಪ ಏನಾದರೂ ಆರೋಯ್ತು ಅಂದರೆ ನಮ್ಮ ಮನಸ್ಸಿಗೂ ಸ್ವಲ್ಪ ಬೇಜಾರಾಗುತ್ತೆ ಅಲ್ವಾ, ಏನಪ್ಪ ಇದು ಹಿಂಗೆ ಆರೋಗ್ಬಿಡ್ತು ಅಂತ. ಸೊ ಸ್ವಲ್ಪ ನಿಧಾನಕ್ಕೆ ನೋಡಿಕೊಂಡು ಪ್ರದಕ್ಷಿಣೆಯನ್ನು ಮುಗಿಸ್ಕೊಂಡು ದೇವಿಗೂ ಕೂಡ ಈ ಥರ ನಾನು ಗುಡಿ ಹತ್ರನೇ ಬಿಟ್ಟಿದ್ರು ನಮ್ಮನ್ನ ಒಳಗಡೆನೆ, ಅಲ್ಲೇ ಹೋಗಿ ನೀಟಾಗಿ ಈ ಥರ ಆರತಿಯನ್ನು ನಾನು ಬೆಳಗಿ ನನ್ನ ಪೂಜೆಯನ್ನು ಮುಗಿಸ್ಕೊಂಡು ತಾಯಿಗೆ ಈ ಥರ ದೀಪವನ್ನು ತೋರಿಸ್ಬಿಟ್ಟು ನಾನು ಪೂಜೆನ ಮುಗಿಸ್ಕೊಂಡೆ. ದೇವಿ ಅಲಂಕಾರ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಪೂಜೆ ಎಲ್ಲ ಮುಗಿಸ್ಕೊಂಡಾದ ನಂತರ ನಾನು ಕುಂಕುಮ ಕೊಟ್ಬಿಡೋಣ ಅಂತ ಹೇಳಿ ಅಲ್ಲೇ ಬಂದಿದ್ದಂಥ ದೇವಸ್ಥಾನದಲ್ಲಿ ಮುತ್ತೈದೆಯರಿಗೆ ಈ ಥರ ಕುಂಕುಮನ ಕೊಟ್ಬಿಟ್ಟು ನಾನು ಆಶೀರ್ವಾದನ ತಗೊಂಡೆ. ಕೆಲವೊಬ್ಬರು ಹೇಳೋ ಪ್ರಕಾರ ದೇವಿಯ ಗುಡಿಯಲ್ಲಿ ಯಾರ ಕಾಲಿಗೂ ನಾವು ಬೀಳಬಾರ್ದು ಅಂತ ಹೇಳ್ತಾರೆ ಕೆಲವೊಬ್ಬರು. ನನಗೆ ತಿಳಿದಿರೋ ಹಾಗೆ ಮುತ್ತೈದೆಯರು ಸಾಕ್ಷಾತ್ ಅಮ್ಮನ ಸ್ವರೂಪ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕಾಲಿಗೆ ಬಿದ್ದು ಆಶೀರ್ವಾದನ ತಗೊಂಡೆ. ಈ ವಿಚಾರದ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಪೂಜೆ ಎಲ್ಲ ಮುಗಿಸ್ಕೊಂಡು ನೆಮ್ಮದಿಯಾಗಿ ಸ್ವಲ್ಪ ಹೊತ್ತು ಅಲ್ಲೇ ಕುಂತಿದ್ದು ನಾವು ಹೊರಟು ಮನೆಗೆ ಬಂದ್ವಿ. ಇನ್ನು ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ. Thank you.